ನನ್ನ ತೋಟದಲ್ಲಿದ್ದೇನೆ. ಈಗ ನೋಡಿ, ನಮ್ಮಲ್ಲಿ ಪಿಂಗಾರದವರದು ಮಿಸ್ಟ್ ಸ್ಪ್ರೇ ಆಗ್ತಾ ಉಂಟು. ಮಿಸ್ಟ್ ಅಂತ ಹೇಳಿದರೆ ಧೂಳಿನಾಗೆ ಅಡಿಕೆ ಮರದ ಗೊನೆಯ ಪಕ್ಕಕ್ಕೆ ಹೋಗಿ ಅಲ್ಲಿಂದ ಸುತ್ತಲಿಂದಲೂ ಮಿಸ್ಟ್ ಥರದಲ್ಲಿ ಸ್ಪ್ರೇ ಕೊಡ್ತಾರೆ. ಸ್ಪ್ರೇ ಕೊಟ್ಟರೆ ಈ ಈ ಎರಡು ನಮೂನೆ ಉಪಕಾರ. ಒಂದು, ಔಷಧಿ ಮುಗಿಯುವುದು ಕಡಿಮೆ, ವೇಸ್ಟ್ ಆಗೋದಿಲ್ಲ. ಆ ವಿಷದ ಮದ್ದು ಸಿಕ್ಕಿ ಎಲ್ಲ ಭೂಮಿಗೂ ಎಲ್ಲ ಜಾಗಕ್ಕೂ ಹುಲ್ಲಿಗೆಲ್ಲ ಅಷ್ಟು ಬೀಳೋದಿಲ್ಲ. ಅದರ ಒಟ್ಟಿಗೆ ಮಿಸ್ಟಲ್ಲಿ ಕೊಟ್ಟರೆ ನೀವು ಫಾಸ್ಟಲ್ಲಿ ಕೊಟ್ಟಾಗೆ ಶೀತ ಹೋಗುವುದಿಲ್ಲ. ಅದು ಕಾಯಿಯ ಮೇಲೆ ಏನು ನಮ್ಮ ಸಿಂಗಾರದ ಮೇಲೆ ಕೂತುಕೊಳ್ತದೆ. ಅದರಿಂದ ಔಷಧಿ ಖರ್ಚು ಕಡಿಮೆ, ಆಮೇಲೆ ವೇಸ್ಟೇಜ್ ಇಲ್ಲ. ಆಮೇಲೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಬೀಳುತ್ತದೆ. ಗಾಳಿಯಲ್ಲಿ ಬಿದ್ದು ದಾರಿಯಲ್ಲಿ ಮರ ಮರ ತಾಟಿ ಅಥವಾ ಏನಾರು ಅಡ್ಡ ಬಂದು ಏನು ಗಾಳಿಗೆ ಆಚೆ ಈಚೆ ಹೋಗುವುದೆಲ್ಲ ಇಲ್ಲ. ಇವತ್ತು ಬಂದಿದ್ದಾರೆ ಪಿಂಗಾರದವರು ಬೆಳಿಗ್ಗೆ. ನಮ್ಮಲ್ಲಿ ಇದು ಎರಡನೇ ಕೊಯ್ಲು ಆಯ್ತು ಇವತ್ತು. ನಾವು ಹಳೆ ತೋಟದಿಂದ ಅವರ ಹತ್ರ ತೆಗಿಸೋದು. ಸ್ವಲ್ಪ ಸಸಿ ತೋಟ ಇದೆ ಕೈಗೆ ಕಟ್ಟುವ, ಅದನ್ನು ನಮ್ಮ ಕೆಲಸದವರೇ ತೆಗಿತಾರೆ. ಪಿಂಗಾರದವರ ಬಗ್ಗೆ ನಮಗೊಂದು ಬಾರಿ ಒಂದು ಅಭಿಮಾನ ಇದೆ, ನಮ್ಮವರು ಅಂತ ಆಗಿ ಹೋಗಿದೆ. ಪಿಂಗಾರದವನ್ನು ಬಿಟ್ಟು ನಾವು ಬೇರೆ ಹೇಳುವ ಪರಿಸ್ಥಿತಿಯಲ್ಲೇ ಇಲ್ಲ. ಅಂದರೆ ಅಷ್ಟು ಒಳ್ಳೆಯದಾಗಿ ಕೆಲಸ ಮಾಡ್ತಾರೆ ಅವರು. ಈಗ ಮೂರು ವರ್ಷದಿಂದ ನಾನು ಅವರ ಹತ್ರನೇ ಅಡಿಕೆ ತೆಗಿಸೋದು ಇರ್ಬೋದು ಅಥವಾ ಸ್ಪ್ರೇ ಕೊಡೋದು ಇರ್ಬೋದು, ಯಾವುದು ಬೋರ್ಡರ್ ಸ್ಪ್ರೇ. ಆಮೇಲೆ ಈ ಲಾಸ್ಟ್ ಇಯರ್ ನಾನು ಸಿಂಗಾರಕ್ಕೆ ಔಷಧಿ ಬಿಟ್ಟಿಲ್ಲ ಆಯಿತು, ಮೊದಲು ಬಿಡ್ತಾ ಇದ್ದೆ. ಈ ಸಲ ಒಮ್ಮೆ ಮಾತ್ರ ಬಿಡುವುದು ನಾನು. ಸಿಕ್ಕಾಪಟ್ಟೆ ಔಷಧಿ ಹೊಡೆಯೋದಕ್ಕೆ ನಾನು ವಿರೋಧಿ, ಯಾಕಂದರೆ ರೋಗ ಬಂದರೆ ಎಲೆ ಚೊಕ್ಕೆಲ್ಲ ಬಂದರೆ ಬಿಡಬೇಕು. ಆದರೆ ನಮ್ಮಲ್ಲಿ ಏನು ಯಾವುದೇ ಸಮಸ್ಯೆಗಳು ಕಾಣ್ತಾ ಇಲ್ಲ. ಆದ ಕಾರಣ ನಾನು ಒಮ್ಮೆ ಸಿಂಗಾರಕ್ಕೆ ಬಿಡುವ ಅಂತೇಳಿ ಬಿಡ್ತಾ ಇದ್ದೇನೆ. ಈಗ ಆಗ್ತದೆ. ಅಂದರೆ ನಮಗೊಂದು ಹತ್ತು ಡ್ರಮ್ ಎಲ್ಲ ಹೋಗುವಲ್ಲಿ ಈಗ ಒಂದು ಐದಾರು ಡ್ರಮ್ಮಲ್ಲಿ ಅವರು ಮುಗಿಸ್ತಾರೆ ಇವತ್ತು. ಅಂದರೆ ಇವತ್ತೇ ಮುಗಿಸ್ತಾರೆ. ಅಡಿಕೆನೂ ಹಾಗೆ ನೋಡಿ, ಇಲ್ಲೆಲ್ಲ ನೋಡಿ, ನಮ್ಮ ಪ್ರತಿ ಮರದಲ್ಲಿಯೂ ಒಮ್ಮೆ ತೋರಿಸಿ, ಪ್ರತಿ ಮರದಲ್ಲಿಯೂ ಕಾಳುಮೆಣಸಿನ ಬಳ್ಳಿಗಳಿವೆ. ಅದಕ್ಕೆ ಇಲ್ಲದ್ರೆ ದೋ ಏಣಿ ಇಟ್ಟು ನಾವು ಜನ ಹತ್ತಿಸಿ ಔಷಧಿ ಬಿಡ್ತಾ ಇದ್ದದ್ದು. ಆದರೆ ಈ ಪಿಂಗಾರದವರು ದೋಟಿ ಉಪಯೋಗಿಸಿದ ಮೇಲೆ ಯಾವುದೇ ಸಮಸ್ಯೆ ಇಲ್ಲ. ಮತ್ತು ಕಾಳುಮೆಣಸಿಗೂ ಬೀಳುವುದಿಲ್ಲ ಅವರು ತೆಗೆಯುವಾಗ. ಅದನ್ನು ಟ್ರಿಕ್ ಹೇಳಿಕೊಟ್ಟಿದ್ದೇನೆ ನಾನು ಎರಡು ವರ್ಷ ಹಿಂದೆ. ಮರವನ್ನು ಸ್ವಲ್ಪ ಅಲ್ಲಾಡಿಸಿ ಮರ ಈಚೆ ಬರುವಾಗ ಎಳೆದು ತೆಗಿತಾರೆ ಅಡಿಕೆ ಗೊನೆಯೆಲ್ಲ, ಯಾವುದೇ ಸಮಸ್ಯೆ ಇಲ್ಲ. ಇಲ್ಲದ್ರೆ ನಮಗೆ ಒಂದು ಒಂದು ಅಡಿಕೆ ಕೊಯ್ಲಲ್ಲಿ ಕಮ್ಮಿಯಲ್ಲಿ ಒಂದು ಎಂಬತ್ತರಿಂದ ನೂರು ಕೆ ಜಿ ಹಸಿ ಕಾಳುಮೆಣಸು ಬೀಳ್ತಾ ಇತ್ತು. ಈಗ ಏನು ಎಲ್ಲಿಯೋ ತುದಿ ತುದಿಗೆ ಬಿಟ್ಟು ಇಡೀ ಒಂದು ಕೊಯ್ಲಲ್ಲಿ ಒಂದು ಹತ್ತರಿಂದ ಹದಿನೈದು ಕೆ ಜಿ ಹೋಗ್ತದೆ. ಅದರ ಒಟ್ಟಿಗೆ ಬಳ್ಳಿಗೆ ಏನು ಡ್ಯಾಮೇಜ್ ಆಗೋದಿಲ್ಲ. ಒಂದೊಂದು ಸೈಡ್ ಇದು ಪೂರ ಹೋಗ್ತಾ ಇತ್ತು. ಅಂತೂ ಪಿಂಗಾರದವರು ಬಂದ ಮೇಲೆ ನಮಗೆ ತೋಟಕ್ಕೆ ಔಷಧಿ ಬಿಡುವುದು ಅಥವಾ ಅಡಿಕೆ ತೆಗೆಯುವುದು ಒಂದು ಸಮಸ್ಯೆ ಅಲ್ಲ. ಇಲ್ಲದ್ರೆ ನಮಗೆ ದೊಡ್ಡ ಸಮಸ್ಯೆ ಅದೇ ಆಗಿತ್ತು. ಲೇಬರ್ನ ಅವೈಲಬಿಲಿಟಿ ಇಲ್ಲ, ಆಮೇಲೆ ರಿಸ್ಕು. ಈಗ ರಿಸ್ಕ್ ಇಲ್ಲ. ನಾನು ಯಾರನ್ನು ಯಾವುದೇ ಮರಕ್ಕೆ ಹತ್ತಿಸ್ತಾ ಇಲ್ಲ. ಅದರೊಟ್ಟಿಗೆ ಈ ಸೈಡ್ ತೋರಿಸಿ, ನಮ್ಮ ಸಸಿಗಳಿಗೆ ಪ್ರತಿಯೊಂದು ಸಸಿಗೂ ನಾವು ಕಾಳುಮೆಣಸನ್ನು ಬಳ್ಳಿ ನಾಟಿ ಮಾಡಿದ್ದೇವೆ. ಅದರಿಂದ ಏನಾಗ್ತದೆ ಅಂತ ಹೇಳಿದ್ರೆ ನಮಗೆ ಉತ್ಪತ್ತಿ ಡಬಲ್ ಆಗ್ತದೆ. ಇಲ್ಲದ್ರೆ ಒಂದು ಮರ ಬಿಟ್ಟು ಒಂದು ಸಾರಿ ಬಿಟ್ಟು ಹೀಗೆಲ್ಲ ಇತ್ತು ಮರ ಹತ್ತುವ ಇದು ಇರುವಾಗ. ಈಗ ಪ್ರತಿ ಮರಕ್ಕೂ ಹಾಕಿದ್ದೇವೆ, ಅನುಕೂಲ ಆಗ್ತದೆ, ಕೃಷಿಕರ ಉತ್ಪತ್ತಿ ಜಾಸ್ತಿ ಆಗ್ತದೆ ಈ ಫೈಬರ್ ದೋಟಿ ಬಂದ ಮೇಲೆ. ಅದರಲ್ಲಿಯೂ ಪಿಂಗಾರದವರು ಸುಮಾರು ಟೀಮ್ ಮಾಡಿದ್ದಾರೆ. ಫಸ್ಟಿಗೆ ಅವ್ರದ್ದು ಒಂದೇ ಟೀಮ್ ಇತ್ತು ನಾನು ಶುರು ಮಾಡುವಾಗ. ಈಗ ನೋಡಿ ಎಲ್ಲರೂ ಅದೇ ಅವರಿಗೆ ಅವರ ಇದಕ್ಕೆ ಹೋಗಿದ್ದಾರೆ. ಅದರೊಟ್ಟಿಗೆ ಬೇರೆಯವರು ಅದಂಥದ್ದನ್ನು ಮಾಡಿರ್ಬೇಕು ಈಗ ಅಲ್ಲಲ್ಲಿ. ಅಂತೂ ಕೃಷಿಕರಲ್ಲಿ ಇದೊಂದು ದೋಟಿ ಮತ್ತು ಈ ಪಿಂಗಾರ ಸಂಸ್ಥೆಯವರು ಮಾಡುವಂಥ ಕೆಲಸ ಇದೆಯಲ್ಲ, ಕೃಷಿಕರಿಗೆ ಒಂದು ಭಾಳ ಒಂದು ಅನುಕೂಲ ಆಗಿದೆ. ಇದನ್ನು ನಾವು ಉಳಿಸಬೇಕು. ಯಾಕಂತ ಹೇಳಿದರೆ ನೀವು ಖಾಲಿ ಹಣವನ್ನು ನೋಡಿದರೆ ಆಗುವುದಿಲ್ಲ, ಲೇಬರ್ ಇಲ್ಲ, ಎಷ್ಟು ದುಡ್ಡು ಕೊಟ್ಟರು ಲೇಬರ್ ಇಲ್ಲ, ಸಂಬಳ ಕೊಟ್ಟರು. ಅದರೊಟ್ಟಿಗೆ ಇವರು ಬರ್ತಾರೆ, ಹೇಳಿದ ದಿವಸಕ್ಕೆ ಬರ್ತಾರೆ, ಅಷ್ಟೇ ಅತ್ಯಂತ ಕ್ಷಿಪ್ರವಾಗಿ. ಅಥವಾ ಅವ್ರಿಗೆ ಮರ ಲೆಕ್ಕ ಅಥವಾ ಇದು ಔಷಧಿ ಬಿಡಲಿಕ್ಕೆ ಮರ ಲೆಕ್ಕ, ಇದು ಅಡಿಕೆ ತೆಕ್ಕಲಿಕ್ಕೆ ಗೊನೆ ಲೆಕ್ಕ ಎಲ್ಲ ಇದೆ. ಕಾಸ್ಟು ನಿಮಗೆ ಕೆಲವರು ಹೇಳ್ತಾರೆ ಸ್ವಲ್ಪ ಹೆಚ್ಚಾಯಿತು ಕಮ್ಮಿ ಆಯಿತು. ಹೆಚ್ಚು ಕಮ್ಮಿ ಆಗುವುದಲ್ಲ, ಆ ಸಮಯಕ್ಕೆ ಸರಿಯಾಗಿ ಆಗ್ತದೆ. ಈ ಸಮಯಕ್ಕೆ ಸಮಯ ಸರಿಯಾಗಿ ಯಾವುದೇ ಕೆಲಸ ಆಗದಿದ್ದರೆ ಕೃಷಿ ಎಂದೂ ಒಳ್ಳೆಯದಾಗುವುದಿಲ್ಲ. ಅದಕ್ಕೊಂದು ಟೈಮ್ ಅಂತ ಇದೆ, ಆ ಆಗುವ ಟೈಮಲ್ಲೇ ಆಗಬೇಕು. ಖರ್ಚು ಹೆಚ್ಚು ಕಮ್ಮಿ ಅಂತ ಕೆಲವರು ನನ್ನ ಹತ್ರ ಚರ್ಚೆ ಮಾಡ್ತಾರೆ, ನನಗೆ ಅಷ್ಟಾಯಿತು ಇಷ್ಟಾಯಿತು, ಕೆಲಸ ಆಯಿತು ಅಂತ ಯಾರು ಹೇಳುವುದಿಲ್ಲ. ಹಾಗೆ ಇವರು ಬಂದ ಮೇಲೆ ಭಾರಿ ಒಳ್ಳೆಯದಾಗಿದೆ, ನನಗಂತೂ ಭಾಳ ಖುಷಿಯಾಗಿದೆ.
ಈಗ ಮಿಸ್ಟ್ ಸ್ಪ್ರೇಗೆಲ್ಲ ಅವರು ಹೇಗೆ ಚಾರ್ಜ್ ಮಾಡ್ತಾರೆ?
ಚಾರ್ಜ್ ಮಿಸ್ಟ್ ಸ್ಪ್ರೇಗೂ ಒಂದೇ, ಈಚೆ ಸ್ಪ್ರೇಗೂ ಒಂದೇ. ಈಗ ನಮಗೆ ಮಳೆಗಾಲದಲ್ಲಿ ಬೋರ್ಡ ಬಿಡುವಾಗ ಸ್ವಲ್ಪ ಫಾಸ್ಟ್ ಬಿಡಬೇಕಾಗ, ಯಾಕಂದರೆ ಅದು ಪೆನೆಟ್ರೇಟ್ ಆಗಿ ಕೊನೆಯ ಒಳಗೆ ಹೋಗ್ಬೇಕು ಅಡಿಕೆ ಇರುವಾಗ. ಮಳೆಗಾಲದಲ್ಲಿ ನಾನೇ ಹೇಳಿದೆ, ನೀವು ಮಿಸ್ಟ್ ಸ್ಪ್ರೇಯಿಂದ ಸ್ವಲ್ಪ ಫಾಸ್ಟ್ ಬಿಡಿ, ಅವ್ರು ಹೇಳಿದಾಗೆ ಮಾಡ್ತಾರೆ. ಅದೊಂದು ವಿಶೇಷ. ಆ ಅವರು ಯಾರಲ್ಲಿ ಹೋಗ್ತಾರೆ, ಅವರು ಏನು ಹೇಳ್ತಾರೆ, ಏನು ಐಡಿಯಾಸ್ ಕೊಡ್ತಾರೆ, ನಮ್ಮಲ್ಲಿ ಹೀಗೆ ಬಿಡಿ ಅಂತ ಹಾಗೆ ಬಿಡ್ತಾರೆ. ನಾವು ಹೀಗೆ ಬಿಡುವುದು ಅಂತ ಇಲ್ಲ, ನಾವು ಹೇಳಿದಾಗೆ ಬಿಡ್ತಾರೆ. ಮಿಸ್ಟ್ ಸ್ಪ್ರೇಯಲ್ಲಿ ನಾನು ಫಸ್ಟಿಗೆ ಹೇಳಿದೆ, ಔಷಧಿ ಖರ್ಚು ಕಡಿಮೆ, ಆಮೇಲೆ ನಿಮಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಮಾತ್ರ. ಯಾಕಂದರೆ ನಮ್ಮ ಇಲ್ಲಿ ಅಡಿಕೆ ಅಂತ ಇಟ್ಟುಕೊಳ್ಳಿ, ಇದರ ಸುತ್ತವೂ ಬೀಳುವಷ್ಟೇ ಬೀಳ್ತದೆ. ಆವಾಗ ನಿಮಗೆ ಸುಮ್ಮ ಸುಮ್ಮಗೆ ಇಡೀ ನಾವು ವಾತಾವರಣವನ್ನು ವಿಷಮುಕ್ತ ವಿಷ ಬಿಟ್ಟು ಇದು ಮಾಡೋದಕ್ಕಿಂತ ಏನು ಅಗತ್ಯ ಉಂಟು, ಬೇಕೇ ಬೇಕು ಅಂತ ಹೇಳಿದಕ್ಕೆ ನಾವು ಈಗ ಕೀಟನಾಶಕ ಅಥವಾ ಫಂಗಿಸೈಡ್ಗಳನ್ನೆಲ್ಲ ಬಿಡುವುದು. ಅದು ಅಗತ್ಯ ಇದ್ದರೆ ಮಾತ್ರ, ಇಲ್ಲದ್ರೆ ನಾವು ಯಾವುದನ್ನು ಬಿಡುವರಲ್ಲ. ಅಷ್ಟೇ ಯಾವುದು ಬಿಟ್ಟಿಲ್ಲ. ಈ ಸಲ ಒಮ್ಮೆ ಸ್ವಲ್ಪ ಬಿಡುವ ಅಂತ ಬಿಡ್ತಾ ಇದ್ದೇವೆ.
ಈಗ ಮಿಸ್ಟ್ ಸ್ಪ್ರೇ ಅಲ್ಲಿ ಏನೆಲ್ಲ ಮದ್ದು ಬಿಡ್ತಾ ಇದ್ದೀರಿ?
ಅದೇ ನಾನು ಹೇಳಿದೆ ಅಲ್ಲ, ನಾವು ಮಿಸ್ಟ್ ಸ್ಪ್ರೇಯಲ್ಲಿ ಫಂಗಿಸೈಡ್ ಬಿಡ್ತೇವೆ, ಕೀಟನಾಶಕ ಮತ್ತು ಕ್ರಿಮಿನ ಇದು ಎರಡನ್ನು ಬಿಡ್ತೇವೆ. ಯಾವುದನ್ನು ಬಿಡಲಿಕ್ಕೆ ಆಗ್ತದೆ, ಇಂಥದ್ದು ಅಂತಲ್ಲ. ನೀವು ಏನು ಕೊಟ್ಟರು ಬಿಡ್ತಾರೆ. ನೀವು ನೀರು ಕೊಡಿ, ಅದನ್ನು ಬೇಕಾದ್ರೆ ಬಿಡ್ತಾರೆ ಅವರು. ಅಥವಾ ನೀವು ಈಗಿನ ಸಾವಯವ ರೀತಿಯ ಗೊಬ್ಬರ ಕಷಾಯ ಬಿಟ್ಟೆ ಅಂತ ಹೇಳ್ತಾರೆ. ಪಿಂಗಾರದವ್ರ ಹತ್ರ ಬಿಡಿಸಿ ನಾನು ಯಾರ್ದೋ ಕಷಾಯದಾಗೆ ಏನೊಂದು ಔಷಧಿ ಅಂತೆ ಅದನ್ನು ಬಿಟ್ಟಿದ್ದಾರೆ. ಅವರಿಗೆ ಅದು ಯಾವುದು ಲೆಕ್ಕ ಇಲ್ಲ, ನಾವು ಏನು ಕೊಡ್ತೇವೆ ಅದನ್ನು ಬಿಡ್ತಾರೆ. ಔಷಧಿ ಹಾಗೆ ನಮ್ಮ ಜನ ಒಬ್ಬರು ನಿಂತು ನಮಗೆ ಬೇಕಾದ ಟೈಪಲ್ಲಿ ಔಷಧಿ ಔಷಧಿಯ ಮಾಡುವಂಥ ಲಿಕ್ ಮಾಡುವಂಥ ವ್ಯವಸ್ಥೆ ನಮ್ಮ ನಮಗೆ ಇರ್ತದೆ. ಬಿಡುವುದು ಮಾತ್ರ ನಾವು ಕೊಟ್ಟ ಏನು ಫಾರ್ಮುಲಾ ಏನಿದೆ ಅದನ್ನು ಬಿಡ್ತಾರೆ ಅವರಷ್ಟೇ.
ಈ ಇವರು ಈಗ ಮದ್ದು ಬಿಡ್ತಿದ್ರೆ ಏನೆಲ್ಲ ವ್ಯವಸ್ಥೆ ಮಾಡ್ಬೇಕು ಮನೆಯವರು?
ಅದು ಭಾರಿ ಸುಲಭ. ಯಾಕೆ ಗೊತ್ತಾ, ಅವರು ಮೊದಲೇ ಹೇಳ್ತಾರೆ, ನಿನ್ನೆ ಫೋನ್ ಮಾಡಿದರು, ನಾಳೆ ಬರ್ತೇವೆ, ಇಷ್ಟು ಜನ ಇದ್ದೇವೆ ಅಂತ. ಆವಾಗ ನಾವು ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ತೇವೆ. ನೀವು ದಿವಸಕ್ಕೆ ಹೇಳಿದ ದಿವಸ ಬಾರದೇ ಇರೋದು, ಇಲ್ಲಿ ಮಾಡಿದ್ದು ವೇಸ್ಟ್ ಆಗೋದು ಏನಿಲ್ಲ. ಅವರಿಗೆ ನೀವು ಆದರೆ ನಿಮ್ಮಷ್ಟಾಗೆ ಮಾಡಿ, ಇಲ್ಲದ್ರೆ ಅಕ್ಕಪಕ್ಕದಿಂದ ತ ಅಂದರೆ ಹತ್ತಿರ ಹತ್ತಿರ ಹೋಟೆಲ್ ಇದ್ದರೆ ಕೆಲವರು ತರಿಸಿಕೊಡುವವರಿದ್ದಾರೆ, ನಮ್ಮಲ್ಲಿ ಜನ ಇದ್ದಾರೆ ಮಾಡಲಿಕ್ಕೆ ಅಂತ ಎಲ್ಲ ಮಾಡ್ತಾರೆ. ದೊಡ್ಡ ಸಂಗತಿ. ಬೆಳಿಗ್ಗೆ ಒಂದು ತಿಂಡಿ ಕಾಫಿ, ಬೆಳಿಗ್ಗೆ ಅಂದರೆ ಒಂದು ಹತ್ತು ಹತ್ತುವರೆಗೆ, ಆಮೇಲೆ ಮಧ್ಯಾಹ್ನ ಊಟ, ಸಾಯಂಕಾಲ ನೀವು ಒಂದು ಖಾಲಿ ಚಾವ ತಿಂಡಿ ಚಾವ ಏನು ಕೊಟ್ಟರೆ ಕೊಡ್ಕೊಂಡು ಹೋಗ್ತಾರೆ. ಯಾವುದೇ ಒಂದು ಇರುಸು ಮುರುಸು ಇಲ್ಲ, ನೋವಾಗುವಾಗೆ ಮಾತಾಡುವುದಿಲ್ಲ, ಅತ್ಯಂತ ಪ್ರೀತಿಪೂರ್ವಕವಾಗಿ ಮಾಡ್ತಾರೆ.